ಇವತ್ತು ಯಾಕಾದ್ರೂ ಬಂದು ಅನಿಸ್ತಾ ಇದೆ, ಸುಮ್ಮನೆ ಮನೇಲಿದ್ರೆ ಆಗ್ತಿತ್ತು. ಲಾಸ್ಟ್ನೇ ದಿನ ಅಂದ್ರೆ ಕೊನೆ ದಿನ ರನ್ನ ವೈಭವ ಹೆಂಗೈತಿ ನೋಡೋಣ ಬರ್ರಿ. ಟೈಮ್ 10 ಆಗೈತಿ ಈಗ. ಕೊನೆಯ ದಿನ ಆಗಿರೋದ್ರಿಂದ ಸಾಕಷ್ಟು ಜನ ಬಂದಿದ್ರು ನಿನ್ನೆಕ್ಕಿಂತ ಜಾಸ್ತಿ. ಹಿಂಗಾಗಿ ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇರ್ಕಿಲ್ಲ, ಅಷ್ಟು ಟ್ರಾಫಿಕ್ ಆಗಿ ನಿಂತಿತ್ತು. ಪಾರ್ಕಿಂಗ್ ಸೈಡಿಗೆ ಮಾಡಂದ್ರೆ ಇವ ಒಬ್ಬ ಯಾರೋ ಅವ್ರಿಗೆ ಎದುರು ಮಾತಾಡ್ತಿದ್ರು ಪೊಲೀಸರಿಗೆ. ಹಿಂಗಾಗಿ ಜೀಪ್ನ್ಯಾಗ ಕುಂದ್ರಿಸಿ ಅವಂಗ ಕ್ಲಾಸ್ ತೊಗೊಳ್ತಾ ಇದ್ರು. ಫಂಕ್ಷನ್ ಇನ್ನೂ ಸ್ಟಾರ್ಟ್ ಆಗಿರ್ಕಿಲ್ಲ, ಡ್ಯಾನ್ಸ್ ಅದು ಇದ್ದು ಇನ್ನ ಕಲಾವಿದರು ಬಂದಿರ್ಕಿಲ್ಲ. ಹಾಗಾಗಿ ಫಸ್ಟ್ ಊಟ ಮಾಡ್ಕೊಂಡು ನೋಡ್ಬೇಕಂತೇಳಿ ನಾ ಊಟಕ್ಕೆ ಹೋದ್ನಿ. 10:30 ಆದ್ರೂ ಇನ್ನೂ ಸಾಕಷ್ಟು ಜನ ಊಟ ಮಾಡತ್ತಿದ್ರು. ನಮ್ಮೆಲ್ಲರ ಕಡೆಯಿಂದ ಬಂಡಿಗಣಿ ಅಜ್ಜಾಗ ತುಂಬ ಹೃದಯದ ಧನ್ಯವಾದಗಳು ಅಂತನ ತಿಳಿಸ್ಬೇಕು. ಯಾಕಂದ್ರೆ ಸಾಕಷ್ಟು ಪ್ರಮಾಣದಲ್ಲಿರೋ ಬಂದಿರೋ ಎಲ್ಲರಿಗೂ ಊಟ, ನಾಷ್ಟ ಎಲ್ಲ ಥರ ವ್ಯವಸ್ಥೆ ಇತ್ತು 2 ದಿನಗಳ ಕಾಲ. ನಿಮಗೂ ಏನರ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಜಮಖಂಡಿ ತಾಲೂಕ್ನಾಗ ಇರೋ ಬಂಡಿಗಣಿ ಕ್ಷೇತ್ರಕ್ಕೆ ಹೋಗ್ರಿ, ಭೇಟಿ ನೀಡ್ರಿ. ದಿನಾಲು ಅನ್ನಪ್ರಸಾದ ಇರ್ತೈತಿ. ಎರಡನೇ ದಿನಕ್ಕಿಂತನೂ ಮೂರನೇ ದಿನ ಸಾಕಷ್ಟು ಪ್ರಮಾಣದಾಗ ಮಂದಿ ಬಂದಿತ್ತು. ಗ್ರೌಂಡ್ ಎಲ್ಲ ತುಂಬಿತ್ತು, ಜಾಗ ಇರ್ಲಾರ್ದಂಗೆ. ಏನರ ಟ್ರಿಕ್ಸ್ ಯೂಸ್ ಮಾಡಿ ನಿನ್ನೆಗತೆ ಮುಂದೆ ಕೂತ ನೋಡ್ಬೇಕಂತ ಅನ್ಕೊಂಡಿದ್ನಿ. ಎರಡನೇ ದಿನ ಹೋದಾಗ ಬ್ಯಾರಿಕೇಡ್ ಜಿಗದ ಜಿಗದ ಮುಂದೆ ಕೂತಿದ್ನಿ. ಅದನ್ನು ಪೊಲೀಸರು ನೋಡಿದಾರ ಅನಿಸ್ತೈತಿ. ಸಾಕಷ್ಟು ಪ್ರಮಾಣದಾಗ ಹಂಗೆ ಬಂದಿದ್ರು ಮಂದಿ. ಅದಕ್ಕೆ ಮೂರನೇ ದಿನ ಅವರ ತಲೆ ಓಡಿಸಿ ಎಲ್ಲ ಕಡೆ ಫುಲ್ ಸ್ಟ್ರಿಕ್ ಸೆಕ್ಯೂರಿಟಿ ಕೊಟ್ಟು ಇಟ್ಟಿದಾರು, ಯಾರೂ ಬರ್ಲಾರ್ದಂಗೆ. ಹಿಂಗಾಗಿ ನಮ್ಗೆ ಮುಂದೆ ಹೋಗಕ್ಕೆ ಜಾಗ ಸಿಗಲಿಲ್ಲ. ಎಲ್ಲ ಕಡೆ ಹುಡುಕಿದ್ರು ಜನನ ಜನ ಇತ್ತು. ಅದಕ್ಕೆ ಹಿಂದೆ ನಿಂತು ಬಿಟ್ಟಿದ್ವಿ ನಾವಂತರು. ಸಾಕಷ್ಟು ಸಾಧನೆ ಮಾಡಿ ವಿಶ್ವವಿಖ್ಯಾತ ಪ್ರಸಿದ್ಧಿ ಪಡೆದಿರುವ ಮುಧೋಳ ನಾಯಿ ಇದಂತೂ ಭಾಳ ಫೇಮಸ್. ಎಲ್ಲ ಸೇನೆಗಳಲ್ಲೂ ಈ ನಾಯಿಯನ್ನು ಬಳಸ್ತಾರೆ. ಯಾಕಂದ್ರೆ ಅಷ್ಟು ಟ್ರೈನಿಂಗ್ದಾಗೂ ಎಕ್ಸ್ಪರ್ಟ್, ಎಲ್ಲದ್ರಾಗೂ ಎಕ್ಸ್ಪರ್ಟ್ ಇರೋ ನಾಯಿ ನಮ್ಮ ತಾಲೂಕ್ದಾಗ ಇರೋದು ಹೆಮ್ಮೆ. ಅಷ್ಟು ಭಾರಿ ಡಿಮ್ಯಾಂಡ್ ಐತಿ ಇದಕ್ಕೆ.
ಸೂಪರ್ ಸ್ಟಾರ್ ಮುಧೋಳ. ಮೊನ್ನೆಯಿಂದ ಬಿಡದೆ ಕಾರ್ಯಕ್ರಮಗಳು ನಡೀತಾ ಇದೆ ರನ್ನ ವೈಭವ. ನೀವು ಯಾರು ಮನೆಗೆ ಹೋಗ್ತಾ ಇಲ್ಲ, ನೀವು ಮನೆಗೆ ಹೋಗೋದಿಲ್ಲ. ಅಲ್ಲಲ್ಲ, ಉಲ್ಟಾ ಇದು, ನೀವು ಮನೆಗೆ ಹೋಗ್ಲೇ ಇಲ್ವಾ? ಏನ್ ಪ್ರೀತಿ!
ಪಾರ್ಕಿಂಗ್ ಏರಿಯಾದಲ್ಲಿ ಜಾಗ ಇರುತ್ತೆ, ಅಲ್ಲಿಂದ ಹೋಗಿ ಮುಂದೆ ಕುತ್ಕೋಬೇಕು ಅಂತ ಹೋದೆ. ಆದರೆ ಅಲ್ಲಿ ಟೈಟ್ ಸೆಕ್ಯೂರಿಟಿ ಇತ್ತು, ಯಾರನ್ನೂ ಕೂಡ ಬಿಡ್ತಾ ಇರಲಿಲ್ಲ. ಹೋದವ್ರನ್ನ ಬಡ್ದು ಬಡ್ದು ಕಳಿಸ್ತಾ ಇದ್ರು. ಅದ್ರ ಸಂಬಂಧ ಬೇಡ ಅಂತ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ, ಜೀವ ಹೋದರು ಜಗವೇ ಅಂದರು ಮಾತು ಕಟ್ಟಡ ಯಜಮಾನ. ಕೂಗಿ ಕೂಗಿ ಹೇಳುತ್ತೈದೆ ಹಿಂದೂ ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ, ನಿಂತ ನೋಡೋ ಯಜಮಾನ, ನಿಂತ ನೋಡೋ ಯಜಮಾನ.
ಫಸ್ಟ್ ಟೈಮ್ ನಮ್ಮ ಸೈಡ್ ಊರ ಕಡೆ ರಚಿತಾರಾಮ್ ಅವ್ರು ಬಂದಿದ್ದಾರೆ. ಸಾಕಷ್ಟು ಅವ್ರ ಫ್ಯಾನ್ಸ್ಗಳು ಬಂದಿದ್ರು. ಅದಕ್ಕೆ ಅಂತಲೇ ಇಷ್ಟೆಲ್ಲ ಗ್ರೌಂಡ್ ತುಂಬಿತ್ತೋ ಏನೋ ಗೊತ್ತಿಲ್ಲ. ಫುಲ್ ಅವ್ರು ಬರಾಂತ್ಲಿ ತುಂಬ ಇಷ್ಟಪಟ್ಟರು.
ಅದೆಷ್ಟ ಬೇಡ ಅಂದು ಕಣ್ಣು ಕಂದದ್ದು ನೋಡ್ತದೆ, ಅದ್ಯಾಕ ಮನಸ್ಸು ಮೊನ್ನೆಯಿಂದ ಮುದು ಮುದು ಮಾತಾಡ್ತದೆ.
ಆ ಡಿಂಪಲ್ ಬೀಳೋರು ಯಾರಿದ್ದಾರೆ?
ನಂಗಂತೂ ನಿಂತು ನಿಂತು ತುಂಬ ಬೇಸರ ಆಗಿಬಿಟ್ಟಿತ್ತು. ಯಾಕಂದ್ರೆ ಜಾಗನೂ ಸಿಗ್ತಾ ಇರಲಿಲ್ಲ, ಮುಂದೆ ಹೋಗೋಕ್ಕೂ ಆಗ್ತಾ ಇರಲಿಲ್ಲ, ಕುರ್ಚಿ ಮೇಲೆ ಕುಂದ್ರೋಕ್ಕೂ ಆಗ್ತಿರ್ಲಿಲ್ಲ. ಹಣ ಮತ್ತು ಇನ್ಫ್ಲೂಯೆನ್ಸ್ ಇದ್ದರೆ ಎಲ್ಲನೂ ಆಗ್ತಿತ್ತು. VIP ಸೀಟ್ದಲ್ಲಿ ಸಿಗ್ತಿತ್ತು, ನಮಗೂ ಹೆಸರು ಬರ್ತಿತ್ತು. ಆದರೆ ಏನು ಮಾಡೋದು, ನಮ್ಮ ಹಣೆ ಬರ ಸುಮಾರಿದ್ರಿ.
ಒಳ್ಳೆದವ ನಿನ್ನ ಬೀರುತಿ ಸಲ್ಲಿ ಸಲ್ಲಿ ಉಧೋ ಎಂಬ ಕೀಳ ಚರದಿ. ಒಳ್ಳೆದವ ನಿನ್ನ ಬೀರುತಿ ಸಲ್ಲಿ ಸಲ್ಲಿ ಉಧೋ ಎಂಬ ಕೀಳ ಚರದಿ. ಕಳ್ಳ ಸುಳ್ಳರಿ ಬಲಿ ಕಾಲ ಕರ್ಮವಾಗಲಿದೆ. ಕಳ್ಳ ಸುಳ್ಳರಿ ಬಲಿ, ಕಳ್ಳ ಸುಳ್ಳರಿ ಬಲಿ.
ನಿನ್ನ ಪರವಾಗಿ ದೊರೆ ಕಟ್ಟಿ ನಾನು, ನೀ ನನ್ನ ಬೆಸ್ಟ್.
ಹಂಗೂ ಹಿಂಗೂ ಮಾಡಿ ಪೂರ್ತಿ ಮುಂದೆ ಬಂದು ಕೂತಿದ್ನಿ. ಎಲ್ಲ ಫಂಕ್ಷನ್ ನೋಡಬೇಕು ಇನ್ನು ಕುರ್ಚಿ ಮ್ಯಾಗ ಕೂತಂತ ಅನ್ಕೊಂಡಿ. ಆದ್ರೆ ನಸೀಬ ಸಿರ್ಲಿಲ್ಲ, ಇರಲಿಲ್ಲ. ಫಂಕ್ಷನ್ ಮುಗ್ಯಾಕೆ ಬಂದಿತ್ತು. ಸೆಲ್ಫಿ ವಿಡಿಯೋದಾಗ ಎಲ್ಲರನ್ನೂ ಕವರ್ ಮಾಡ್ಬೇಕಂತ ಅನ್ನಿ, ಆದ್ರೆ ಸ್ಟೇಜ್ ನನಗಿಂತ ಹೈಟ್ ಇರೋದ್ರಿಂದ ಏನೂ ಕಾಣಿಸುವತ್ತಾಗಿತ್ತು. ಅಲ್ಲಿ ಪೂರ್ತಿ ಮುಂದೇನೋ ಜಾಗ ಸಿಕ್ಕಿತ್ತು, ಆದ್ರೆ ಏನೂ ಮಾಡೋಕ್ಕಾಗಲಿಲ್ಲ.
ಮುಧೋಳ, ಎಂಥ ಒಳ್ಳೆ ಆಡಿಯನ್ಸ್ ಅಪ್ಪ ನೀವು.
ಸ್ಟೇಜ್ ಮುಂದೆ ನಿಂತವರೆಲ್ಲ ಸರ್ ಜಾನಪದ ಹಾಡಿ, ಜಾನಪದ ಹಾಡಿ ಅಂತ ಇದ್ದರು. ಅವರು ಕೇಳಿಸ್ತಾ ಇಲ್ಲೋ ಗೊತ್ತಿಲ್ಲ, ಅವರು ಹಾಡಲಿಲ್ಲ. ಮತ್ತು ಫೋಟೋ ಸರ್, ಫೋಟೋ ಸರ್ ಅಂತ ಅಂದರು. ಅವರು ಫೋಟೋ ಪೋಸ್ ಕೊಡಲಿಲ್ಲ ಮತ್ತು ರಿಯಾಕ್ಷನು ಮಾಡಲಿಲ್ಲ. ಎಲ್ಲ ಫಂಕ್ಷನ್ ಮುಗೀತು, ನಾ ಮನೆಗೆ ಹೊಂಟ್ರು, ನಾವು ಹೊಕ್ಕಿವನ್ನ. ಇವತ್ತಿಗೆ ಮುಗೀತು ಎಲ್ಲ ಫಂಕ್ಷನ್ ರನ್ನ ವೈಭವದು. ಈ ವಿಡಿಯೋ ಹೆಂಗಿತ್ತು, ನಿಮ್ಗೆ ಹೆಂಗೆ ಅನಿಸಿತು? ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ.